ಪುತ್ತೂರು ಮಹತೋಬರ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮುಹೂರ್ತ ನೆರವೇರಿಸಿ ಎರಡು ಕಡೆಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ ಸಾಯಿ ಕಲಾವಿದರ್ ಕುಡ್ಲ ಇವರ ನೇತೃತ್ವದ ಮೋಹಿನಿ ಕೌಟುಂಬಿಕ ಕುತೂಹಲ ಭರಿತ ತುಳು ನಾಟಕ ಇದರ ಸಂಭ್ರಮಾಚರಣೆ ಮಾರ್ಚ್ ಎಂಟರಂದು ಸಂಜೆ ಪುತ್ತೂರು ಮಹತೋಬರ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯಿತು. ಇದೇ ಸಂದರ್ಭ ಕಲಾಕ್ಷೇತ್ರದ ಸಾಧಕರನ್ನ ಸನ್ಮಾನಿಸಿ ಅವರಿಗೆ ಬಿರುದು ನೀಡಿ ಗೌರವಿಸಲಾಯಿತು. ಕಲಾ ಪ್ರೇಕ್ಷಕರಿಗೆ ನಾಟಕವನ್ನ ಉಚಿತವಾಗಿ ಪ್ರದರ್ಶನವನ್ನ ಕೂಡ ಮಾಡಲಾಯಿತು. ಕಡಬ ಶ್ರೀ ಮೂಕಾಂಬಿಕಾ ಕ್ಷೇತ್ರ ಪಾಲ್ತಿಮಾರು ಇದರ ಕೇಶವ ಪಂಡಿತ್ ಮತ್ತು ಮಹತೋಬರ ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷ ಈಶ್ವರ್ ಭಟ್ಟ ಪಂಚಿಗುಡ್ಡೆ ಅವರು ಮೋಹಿನಿ ತುಳು ನಾಟಕದ ಸಂಭ್ರಮಾಚರಣೆಯ ಸಮಾರಂಭ ಉದ್ಘಾಟಿಸಿ ಶುಭ ಹಾರೈಸಿದರು. ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ, ಜಿಲ್ಲಾ ಧಾರ್ಮಿಕ ಪರಿಷತ್ ಮಾಜಿ ಸದಸ್ಯ ಮುರಳೀಕೃಷ್ಣ ಹಂಸದಡ್ಕ, ಬಡಗನ್ನೂರು ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸಂತೋಷ್ ಆಲ್ವಾ, ಚಿತ್ರನಟ ಕಲಾವಿದ ಚೇತನ್ ಮಾನಿಯವರು ಮೋಹಿನಿ ನಾಟಕ ತಂಡದಿಂದ ಯಶಸ್ವಿಯಾಗಿ ಪ್ರದರ್ಶನ ಮೂಡಿಬರಲಿ, ಮಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಯಶಸ್ವಿ ಪ್ರದರ್ಶನ ಕಾಣಲಿ, ಪ್ರತಿ ಊರಲ್ಲೂ ತಂಡಕ್ಕೆ ಪ್ರದರ್ಶನದ ಅವಕಾಶ ಸಿಗಲಿ ಎಂದು ಹಾರೈಸಿದರು. ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ವಿನಯ್ ಸುವರ್ಣ, ಈಶ್ವರ್ ಬೇಡೇಕರ್, ಮಹಾಬಲ್ ರೈ ವಲತಡ್ಕ, ಸುಭಾಷ್ ರೈ ಬೆಳ್ಳಿಪಾಡಿ, ಶುಂಠಿಕೊಪ್ಪದ ಸರೋಜಿನಿ ರೈ ಅರ್ಬೈಲು, ಅಶ್ವಿನ್ ರಾವ್, ಬಿಲಿನೆಲೆ ಮೆಸ್ಕಾಂ ಶಾಖಾಧಿಕಾರಿ ಮನೋಜ್ ಕುಮಾರ್ ರೈ, ವಿಶ್ವನಾಥ್ ಶೆಟ್ಟಿ ಕಿದೂರು ಜಾಲು, ಸಾಮ್ರಾಟ್ ಪಿವಿಸಿ ಪೈಪ್ ಇಂಡಸ್ಟ್ರೀಸ್ನ ಅಮೃತ್ ಎವಿ, ಪುತ್ತೂರು ವಿಭಾಗ ಸಂಯುಕ್ತ ಅಂಚೆ ಅಧೀಕ್ಷಕ ಚಂದ್ರನಾಯ್ಕ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಸಕಲ ಕಲಾ ವಲ್ಲಭವ ಕಡಬ ತಾಲೂಕು ಅಲಂಕಾರಿನ ಶ್ರೇಯಾ ಆಚಾರ್ಯ ಅವರಿಗೆ ಸಾಯಿಕಂಠ ಸಿರಿಬಿರುದು, ಎರಡು ಸಾವಿರದ ಐನೂರು ನಾಟಕಗಳಲ್ಲಿ ಸ್ತ್ರೀ ಪಾತ್ರಧಾರಿಯಾಗಿ ರಂಜಿಸಿದ ದಯಾನಂದ ಕುಂತೂರು ಅವರಿಗೆ ಸಾಯಿ ನವರಸ ಕಲಾರತ್ನ ಬಿರುದು, ಹಲವು ನಾಟಕಗಳನ್ನು ನಿರ್ದೇಶಿಸಿದ ನಿರ್ದೇಶಕ ಸುನಿಲ್ ಮಾಲಾ ಅವರಿಗೆ ಸಾಯಿ ರಂಗ ಮಾಂತ್ರಿಕ ಮಹರ್ಷಿ ಬಿರುದು, ಹಲವು ನಾಟಕ ಚಲನಚಿತ್ರಕ್ಕೆ ಧ್ವನಿ ಮುದ್ರಣ ನೀಡುತ್ತಾ ಇರುವ ಚಿದಾನಂದ ಕಡಬ ಅವರಿಗೆ ಸಾಯಿ ಸಂಗೀತ ಮಾಂತ್ರಿಕ ಬಿರುದು ನೀಡಿ ಗೌರವಿಸಲಾಯಿತು. ನಾಟಕ ರಚನೆಕಾರ ಮತ್ತು ಕಲಾವಿದನಾಗಿ ಸಾಯಿ ಕಲಾವಿದರ ಸಂಸ್ಥೆಯ ಸ್ಥಾಪಕ ಶಿವಕುಮಾರ್ ರೈ ಪುತ್ತೂರು, ಸಂಗೀತ ನಿರ್ದೇಶಕ ಗೌತಮ್ ಶೆಟ್ಟಿ, ಕುರ್ತಮಗೇರು ರಾಜಶೇಖರ್ ಶೆಟ್ಟಿ, ಯದು ವಿಟ್ಲ ಅವರನ್ನ ಅಭಿನಂದಿಸಲಾಯಿತು. ಮೋಹಿನಿ ನಾಟಕದ ಕಲಾವಿದರು, ತಾಂತ್ರಿಕ ವರ್ಗದವರು, ಪ್ರಸಾದನ ರಂಗ ಅಲಂಕಾರದವರನ್ನ ಗೌರವಿಸಲಾಯಿತು. ನಿರೀಕ್ಷಾ ವಿಟ್ಲ, ವಿಜಯಕುಮಾರ್ ವಿಟ್ಲ, ರಾಮಕೃಷ್ಣ ಪಡುಮಲೆ, ಹರೀಶ್ ಸನ್ಮಾನ ಪತ್ರವನ್ನ ವಾಚಿಸಿದ್ರು. ನಾಟಕದ ಸಾರಥ್ಯ ವಹಿಸಿದ ಪ್ರಕಾಶ್ ರೈ ಮರುವಂತಿಲ, ಸಾಹಿತ್ಯ ಮತ್ತು ರಚನಾಕಾರ ಶಿವಕುಮಾರ್ ರೈ ಪುತ್ತೂರು, ಕಲಾವಿದರಾದ ವಿಜಯಕುಮಾರ್, ಜಿತೇಶ್, ರಾಮಕೃಷ್ಣ ಪಡುಮಲೆ ವಿವಿಧ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ವಾಣಿ ವಂದಿಸಿದ್ರು. ಹಾಗೆಯೇ ವಿಜಯ ವಿಖ್ಯಾತ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಅವರ ಆಶೀರ್ವಾದ ಇರಲಿ. ಮುಂದಿನ ಎಲ್ಲಿಯ ಸನ್ಮಾನವನ್ನ ಎಲ್ಲ ಅತಿಥಿ ಅಭ್ಯಾಗತರ ಸಮ್ಮುಖದಲ್ಲಿ ಸ್ವೀಕಾರವನ್ನ ಮಾಡಬೇಕು ಅಂತ ಸುನಿಲ್ ಮಾಲ ಇವರ ಜೊತೆಗೆ ಕೇಳಿಕೊಳ್ತಾ ಇದ್ದೇವೆ. ಇನ್ನಷ್ಟು ಕಲೆಯಲ್ಲಿ ತಮ್ಮ ಜೀವನ ಮುಂದುವರಿಯಲಿ. ಇತ್ತೀಚೆಗೆ ನಿನ್ನೆ ತಾನೇ ಪ್ರದರ್ಶನವನ್ನು ಕಂಡು ಜನ ಮೆಚ್ಚುಗೆಯನ್ನು ಪಡೆದಿರತಕ್ಕಂಥ ಶಿವಾಜಿ ನಾಟಕದಲ್ಲೂ ಕೂಡ ಸಂಪೂರ್ಣವಾಗಿರುವಂತಹ ವೇದಿಕೆಯ ಸೆಟ್ಟಿಂಗ್ ನಲ್ಲೂ ಕೂಡ ತೊಡಗಿಸಿಕೊಂಡಿರ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಹೊಸ ಅಧ್ಯಾಯವನ್ನ ತುಳು ಸೌಂಡ್ ರೆಕಾರ್ಡಿಂಗ್ ಅನ್ನ ಮಾಡಿ ಅದನ್ನು ನಡೆಸತಕ್ಕಂತಹ ವಿಚಾರ ಇವತ್ತು ನಮ್ಮ ಈ ಒಂದು ಸಂಸ್ಥೆ ಸಾಯಿ ಕಲಾವಿದರು ಕುಡ್ಲ ಇದರಿಂದ ಸಂಗೀತದ ಮಹರ್ಷಿ ಎಂಬ ಬಿರುದನ್ನು ನೀಡಿ ಚಿದಾನಂದ ಕಡಬ ಇವರನ್ನ ಗೌರವಿಸ್ತಾ ಇದ್ದೇವೆ. ಚೇತನನ್ನ ಹೇಳಿದ ಹಾಗೆ ಇವರ ಕೀರ್ತಿ ಚಿಕ್ಕದಾಗಿದ್ರು ಕೂಡ ತನ್ನಲ್ಲಿರುವಂತಹ ವೇದಿಕೆಯನ್ನು ಕೊಟ್ಟಿರಬಹುದು. ಬೇರೆ ಬೇರೆ ಕಡೆಯಲ್ಲಿ ಮತ್ತೊಂದು ಮನೆಯ ಕಲಾವಿದರು ಬೆಳಗಬೇಕು ಅಂತ ಹೇಳುವಂತಹ ಒಂದು ಒಳ್ಳೆಯ ಮನಸ್ಸಿನ ಯೋಚನೆಯನ್ನ ಇಟ್ಟುಕೊಂಡಿರುವಂತಹ ಶ್ರೀಯುತ ಶಿವಕುಮಾರ್ ರೈ ಅವರಿಗೆ ಸದಾಕಾಲ ಒಳ್ಳೆದಾಗಲಿ ಸರ್. ಮತ್ತೊಬ್ಬರ ಒಳಿತನ್ನ ಬಯಸ್ತಕ್ಕಂತಹ ಈ ಮನುಷ್ಯ ಇವತ್ತು ಸನ್ಮಾನಕ್ಕೆ ನಿಜವಾಗ್ಲೂ ಅರ್ಹತೆಯನ್ನ ಪಡ್ಕೊಂಡಿರುವಂತಹ ದೊಡ್ಡ ವ್ಯಕ್ತಿ ಆಗಿರುವಾಗ ನಮ್ಮೆಲ್ಲರ ಪ್ರೀತಿಯ ಕೈ ಚಪ್ಪಾಳೆಯೊಂದಿಗೆ ಸನ್ಮಾನ್ಯ ಶಿವಕುಮಾರ್ ರೈ ಅವರಿಗೆ ಧನ್ಯವಾದ. ಹಾಗೆಯೇ ದೇವರ ಆಶೀರ್ವಾದ ಸದಾಕಾಲ.
ಆ ಶಾರ್ಟ್ ಮೂವಿಲ್ನ ಬಾರಿ ಪೊರ್ಲುಡು ನಿಖಲು ಮಾತೆರ್ಲ ಸ್ವೀಕಾರ ಮಲ್ಪೊಡು ಈ ಪೊರ್ತುಡು ವಿನಂತಿ ಮಲ್ತೊಂದು ಆರೆಗೆ ಮಾತೆರ್ನ ಪರವಾದಲ ಸಾಯಿ ಕಲಾವಿದರ ಕುಡ್ಲದ ಪರವಾದಲ ದಿಂಜಿಜಿ ಮನಸದ
ಆಗಿದ್ದೇವೆ. ಸಾಯಿ ಕಲಾವಿದರು ಕುಡ್ಲ ಇವರ ಅನೇಕ ನಾಟಕಗಳನ್ನು ನಾವೆಲ್ಲ ನೋಡಿದ್ದೇವೆ. ಪುತ್ತೂರಿನ ಎಲ್ಲ ಕಲಾವಿದರು ಕೂಡ ಈ ನಾಟಕದಲ್ಲಿ ನಟನೆಯನ್ನ ಮಾಡಿ ಇಡೀ ಜಿಲ್ಲೆಯ ಆ ಕಲಾಪ್ರೇಮಿಗಳ ಹೃದಯವನ್ನು ಗೆದ್ದಿರತಕ್ಕಂಥ ಈ ಸಂದರ್ಭವನ್ನು ಸಂಭ್ರಮಾಚರಣೆ ಅನ್ನುವಂಥ ಹೆಸರಿನಲ್ಲಿ ಇವತ್ತು ಮತ್ತೆ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತು ನಾಟಕವನ್ನು ಇಟ್ಟುಕೊಂಡಿದ್ದಾರೆ. ಪ್ರಾಯಶಃ ಇವತ್ತು ಕಲೆಯನ್ನ ಪೋಷಿಸತಕ್ಕಂಥ ಕೆಲಸ ಆಗಬೇಕಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಬೇರೆ ಬೇರೆ ಜಂಜಾಟಗಳ ನಡುವೆ ಯಾವುದನ್ನು ಕೂಡ ಪರಿಗಣನೆ ಮಾಡತಕ್ಕಂತಹ ಕಾಲಘಟ್ಟದಲ್ಲಿ ಈ ರೀತಿಯ ಕಲಾವಿದರು ನಮ್ಮ ಪುತ್ತೂರು ಭಾಗದಲ್ಲಿ ಕೂಡ ಒಂದು ಒಳ್ಳೆಯ ಕಲಾವಿದರಿದ್ದಾರೆ. ಈ ಕಲಾವಿದರ ಮುಖಾಂತರ ಅನೇಕ ನಾಟಕಗಳು ಲೋಕಾರ್ಪಣೆ ಆಗಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಮುಂದಿನ ದಿವಸದಲ್ಲಿ ಕೂಡ ಈ ಸಾಯಿ ಕಲಾವಿದರ ಕುಡ್ಲ ಇವರ ಮುಖಾಂತರ ಅನೇಕ ಹೊಸ ಹೊಸ ನಾಟಕಗಳು ಮೂಡಿ ಬರಲಿ. ಈ ನಾಟಕವನ್ನ ಮತ್ತೆ ಬೆಂಬಲಿಸತಕ್ಕಂಥ ಮತ್ತು ಪ್ರೋತ್ಸಾಹಿಸತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದಾಗ ನಮ್ಮ ಕಲೆಯು ಉಳಿಲಿಕ್ಕೆ ಸಾಧ್ಯ, ನಮ್ಮ ಸಂಸ್ಕೃತಿಯು ಉಳಿಲಿಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಅವರಿಗೆ ಶಕ್ತಿಯನ್ನ ತುಂಬೋಣ. ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀನಿ.
ನಾಟಕ ಇದು ನಮ್ಮ ಸಮಾಜಕ್ಕೆ ಇವತ್ತು ಅತ್ಯಗತ್ಯ. ನಮ್ಮದು ಓಡಾಟ ಗೀಡಾಟ, ತಲೆ ಬಿಸಿ, ಮನೆಯಲ್ಲಿ ಹೋದರೆ ಕೆಲಸದ್ದು ಇದೆಲ್ಲ ಬಹಳ ತಾಪತ್ರೆ ಇರ್ತದೆ. ಆಗ ಎಷ್ಟು ತಲೆ ಬಿಸಿ ಇದ್ದರೂ ನಾವು ನಮ್ಮ ನನ್ನ ಹೆಂಡತಿ ಹತ್ರ ಕೆಲವು ಕಲ ಸಲ ಹೇಳುದುಂಟು, ಹೋಗಿ ನಾವು ಇಲ್ಲಿ ಇವತ್ತು ದೇವಸ್ಥಾನದಲ್ಲಿ ಒಂದು ಮೋಹಿನಿ ಇವರ ಮೋಹಿನಿ ಸಾಯಿ ಕಲಾವಿದರದ್ದು ಒಂದು ನಾಟಕ ಉಂಟು, ಅದನ್ನು ನೋಡುವ ಅಂತೇಳಿ. ಎಷ್ಟು ತಲೆ ಬಿಸಿ ಇದ್ದರೂ ಕೂಡ ಒಂದು ನಿಮಿಷ ನಿಮ್ಮ ನಾಟಕವನ್ನು ನೋಡುವಾಗ ನಮ್ಮ ತಲೆ ಬಿಸಿ ಎಲ್ಲ ಹೋಗ್ತದೆ. ತಲೆ ಬಿಸಿ ಹೋಗ್ಬೇಕಾದ್ರೆ ನಿಮ್ಮಂಥದ್ದು ಈ ತುಳು ನಾಟಕವನ್ನು ನೋಡಬೇಕು. ಮೂರು ಗಂಟೆ ನಮಗೆ ಒಂದು ಸ್ವರ್ಗಕ್ಕೆ ಹೋದ ಅನುಭವ ಆಗ್ತದೆ.
ಎಸ್.
ಅಶೋಕ್ ಶೆಟ್ಟಿ ಅವರಿಗೆ ಕೂಡ ಧನ್ಯವಾದಗಳು ಈ ಸಂದರ್ಭದಲ್ಲಿ.
ಶುಭ ಹಾರೈಸ್ತಾ ಈ ಒಂದು ಪುಣ್ಯದ ಮಣ್ಣಿನಲ್ಲಿ ಈ ಒಂದು ನಾಟಕ ಇನ್ನೇನು ಪ್ರದರ್ಶನಗೊಳ್ಳಿಗಿದೆ, ಅತ್ಯಂತ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ರಂಗಭೂಮಿ ನಮ್ಮ ನಾಟಕ ಮಲ್ಪನಾಗ ನಂಗೆ ದಿನೋಡ್ದು ದಿನ ನಮ್ಮ ಎಂಚ ನಾಟಕ ಮಲ್ಪುವ, ನಮ್ಮ ಎಂಚ ಆ್ಯಂಗಲ್ ದೆತೊನುವ, ಲೈಟ್ ದೆತೊನುವ, ನಿನ್ನ ದಿನೋಡ್ದು ದಿನ ನಂಗೆ ಇಂಪ್ರೂವ್ ಮಲ್ಪೆರ ಚಾನ್ಸ್ ಉಂಡು. ಅಂಡ ಸಿನಿಮೋಡ ಉಜ್ಜಿ ಸಿನಿಮೋಡು ಹೊರ ಒಂಜಿ ಫ್ರೇಮ್ ದೋಲ ಈ ಬತ್ತದ ಪೋಣಂದಾಂಡ ಅವು ಶಾಶ್ವತ. ಇದು ಎಂಚ ಆ್ಯಕ್ಟಿಂಗ್ ಮಲ್ತಾರ ಅಂಚನೆ ಅವು ಅಜ್ಜರ್ನ ಪಿಜ್ಜರ್ನ ಕಾಲೋಗ್ಲ ಅವು ಅಂಚನೆ ಶಾಶ್ವತವಾದ ಉಪ್ಪುಂಡು. ನಾಟಕ ಇಂಪ್ರೂವೈಸ್ ಮಲ್ಪೇರ ಅಂಚಿನ ಚಾನ್ಸ್ ಉಪ್ಪುಂಡು. ನಾಟಕ ಇನಿಕ್ಲ ಎಂಕ್ ನಾಟಕ ಬಂಡ ಭಾರಿ ಖುಷಿ. ನಾಟಕ ರಂಗೋಡು ಮಲ್ಪುನ ಒಂಜಿ ಸಂತೋಷೇ ಬೇತೆ. ನೇರವಾದ ಜನಕ್ಲೇನ ಸಂಪರ್ಕ ಆಪುನಂಚಿನ ಒಂಜಿ ಕಲೆ ಇತ್ತಂದಾಂಡ ಅವು ನಾಟಕ.
ಮರಿ ವರ್ಷ ಪಿರಾವುಡ್ದು ಪೋಂಡ ಜನಕ್ಲೆಗೆ ಮನರಂಜನೆಗೆ ಇತ್ತನಂಚಿನ ಯಕ್ಷಗಾನ ಇಪ್ಪು, ಐದು ಪಿರಾವತ್ತ ಇಪ್ಪಿತ್ತನಂಚಿನ ಅನೇಕ ಕಲೆ ಅನಿ ಇನ್ನು ನಾಶ ಒಂದು ಪೋಂದು ಪಂಡ ಕಡಿಮೆ ಒಂದು. ಐನ ಮಧ್ಯಡು ಕಲೆದ ಆರಾಧನೆಗೆ ಶಕ್ತಿ ದಿಂಜಾವನಂಚಿನ ಈ ಮಹಾಲಿಂಗೇಶ್ವರನ ಮಣ್ಣಡು ಈ ಒಂಜಿ ಮೋಹಿನಿ ನಾಟಕದ ಸಂಭ್ರಮಾಚರಣೆ ಮನ್ಪುನ ಮುಖಾಂತರ ಎಂಕ್ಲೆಗ ಆ ಮಹಾಲಿಂಗೇಶ್ವರನ ಅನುಗ್ರಹ ಬೋಡು, ಪುತ್ತೂರ್ದ ಮಹಾಜನತೆದ ಸಹಕಾರ ಬೋಡು ಪನ್ಪುನ ಭಾವನೆಡು ಈ ಒಂಜಿ ನಾಟಕದ ಸಂಭ್ರಮಾಚರಣೆ ಮುಳು ಮಂತಿರಂದೇನ ಅನ್ಸಕ್ಕೆ. ಈ ಕಾರಣಕ್ಕೋಸ್ಕರ ನಮ್ಮ ಮಾತೆಲ್ಲ ಈ ಒಂಜಿ ತುಳು ನಾಟಕಗೂ ಮೊಕ್ಕಳ ತಂಡಗೂ ಬೆರಿ ಸಹಾಯ ಉಂತೋಡು. ಅಂಚನೆ ಈ ಮಾತ ಕಲಾವಿದರಿಗೆ ಕಲಾಭಿಮಾನಿಗಳಿಗೆ ಮಹಾಲಿಂಗೇಶ್ವರನ ಪೂರ್ಣ ಅನುಗ್ರಹ ಇಪ್ಪಾಡು. ಇನ್ನಿತ ನಮ್ಮ ಸಂಸ್ಕೃತಿಯ ಒರಿಪಾವನಂಚಿನ ಯಕ್ಷಗಾನ ಇಪ್ಪು, ನಮ್ಮ ಈ ತುಳು ನಾಟಕలు ಇಪ್ಪು, ತುಳುನು ಒರಿಪಾವನಂಚಿನ ನಾಟಕలు ಇಪ್ಪು, ಇದಕ್ಕೆ ನಣಾತ್ ಬೆಂಬಲ ಕೊರ್ಪುನಂಚಿನ ಕೆಲಸ ನಮ್ಮ ಕಡೆ ಆವಡು.
ತುಳು ಭಾಷೆ ನೀನು ಒರಿಪೇರ ಬಡತು ಅನೇಕ ಸಾಹಿತಿಗಳು ಸಂಘಟಕ ಪ್ರಯತ್ನ ಮಾಡ್ತಾರೆ. ಆಯ್ತಾ ಒಟ್ಟಿಗೆ ತುಳು ನಾಟಕದ ಕಲಾವಿದರು ನೆಕ್ ಭಾರಿ ಬಂಗ ಪತ್ತೇರು ಮನ್ಪುನ ನಮ್ಮ ನೆನಪು ನೋಡಕೊಂಡು. ಇನಿ ಹಲ್ಲಿತ್ತಿನ ಈ ನಾಟಕನ ರಾಜ್ಯ ರಾಷ್ಟ್ರ ಮಟ್ಟ ಎತ್ತೊಂಡ ಆ ಕಲಾವಿದರ್ನ ಬಂಗ ಏತು ಬತ್ತೇರು ಅನ್ಪು ನಾವು ನಮ್ಮ ಇನ್ನು ತೂಡಕೊಂಡು. ದಯಪಂಡ ನಾಟಕ ನಂಗೆ ಎದುರು ತೀಯರ ಬಾರಿ ಪೊರ್ಲೋಜುಂಡು. ಆಂಡ ಆ ನಾಟಕ ಕಲಾವಿದನ ಮಲ್ಪೊಡ್ದಿತ್ತಂಡ ಐನ ನಿರ್ದೇಶಕ್ಕೆ ಬರ್ಪಂಚಿನ ಭಂಗ. ದಯಪಂಡ ಇನಿ ಅನೇಕ ಕಲಾವಿದರು ನಮ್ಮ ಈ ಭಾಷೆನ ರಾಜ್ಯಾದ್ಯಂತ ಇನಿ ನಾವಿನ್ನು ಪಡೀಲಿಪ್ಪೇರು, ನಮ್ಮ ಮಿತ್ರ ಇನ್ನ ಚೇತನ್ ಇರ್ಪೇರು. ಅಂಚನೆ ಅನೇಕ ಕಲಾವಿದರು ಈ ನಾಟಕನ ನಮ್ಮ ಈ ಊರ್ತ ತುಳುನಾಡನ್ನು ಇನಿ ದೇಶಾದ್ಯಂತ ರಾಷ್ಟ್ರಾದ್ಯಂತ ಪುದರ ಉಂತೀರು. ಅಂಚನೆ ನಮ್ಮ ಶಿವಣ್ಣಿ.